ನನ್ ಸೋಮರಾಯ್ ಮಾಮ ಅದಾಣ ಬರಬ್ಬರಿ ಒಂದು ಕ್ವಿಂಟಲ್. ಅವರಾದ್ರೂ ಕೂಡ ಈ ದೇವಿ ಅಲ್ಪ ಸೇವೆಯನ್ನು ಕಂಡು ಎರಡ್ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ದೇವಿ ಜಗದಂಬ ಸರ್ವ ಸಂಪತ್ತು ಕೊಳ್ಳೆ ಅಂತ ಬೇಡಿಕೆ ಇರುವುದು. ನೀವೆಲ್ಲ ಚಪ್ಪಾಳೆ ತಟ್ಟಬೇಕು. ನೀವು ಗಂಡ್ಮಕ್ಳ ನೀವು ತಟ್ಟಬೇಕು. ನೀವು ಅವರ ಇಲ್ಲ. ಯಾರ ಹೆಣ್ಮಕ್ಳು ಚಪ್ಪಾಳೆ ತಟ್ಟಂಗಿಲ್ಲ, ನಿಮ್ ತಲೆಯಾಗ ಕೂದ್ಲು ಹಾಕೋ ನೋಡ್. ಮತ್ತೆ ನೀವು ಯಾರ ಚಪ್ಪಾಳೆ ತಟ್ಟಂಗಿಲ್ಲ ಗಂಡ್ಮಕ್ಳು, ಅವ್ರದ್ದು ಗಡ್ಡ ಬಿಸಿ ಹೊಕ್ಕ ನೋಡು. ಮರಳು ಸ್ವಾಮಿ ಗ್ರಾಮ ಪಂಚಾಯತಿ ಸದಸ್ಯರು, ಸಿಬ್ಬಂದಿ ಅಂದೆ ಅಂದೆ ಮತ್ತೇನಾರು ಹೇಳಿ ಬಡಿಸಿ ಗಿಡಿಸಿರಿ ಏನು? ಅವ್ರ ಹೆಸರ ಮರಳ ಸ್ವಾಮಿನು ಇವ್ರನು ಏನು ಚಂದ ಅದೀಯ, ಬಂಗಾರ ಆಗ್ಯಾನ ನೋಡು. ಮರಳು ಮಾಮ, ಮರಳು ಮಾಮ ಐಕ ಬರ್ಕಾ. ಏ ಮರಳು ಮಾಮ, ಮರಳು ಮಾಮ ಎಲ್ಲಿ ಮಕ್ಕೋತಿದಿ? ಅಲ್ಲ, ಹಂಗ್ಯಾಕ್ ಮಕ್ಕೊಂದಿಯೋ ಅಲ್ಲಿ? ಮರಳು ಮಾಮ ಅಗಿಚಮೆ ಬಗೀಚಾ ಬಗೀಚಮೆ ಬಂದರ್. ಮರಳು ಮಾಮ ಅಗಿಚಮೆ ಬಗೀಚಾ ಬಗೀಚಮೆ ಬಂದರ್. ಮರಳು ಮಾಮ तुम्ही कितनी सुंदर, मेरा झंपर का अंदर, झंपर का अंदर, झंपर का अंदर. ಆ
ಏಯ್ ಹುಚ್ಚಗಂಡಿ, ಅವ ಮರಳು ಆಟ ಉದ್ದ ಆಟ ಅಗಲ ಆಟ ಚಲೋ ಅದ.
ಆ
ನಿನ್ ಜಂಪರ್ನಾಗ ಹೆಂಗ್ ಇಡ್ತಾನ ರಂಡಿ ಅವ? ಆ
ಅಲ್ಲಬೇ, ಅವ ಅಟ್ಟುದ್ದ ಟಗಲ ಅಟ್ಟೆ ಹತ್ರ ಅದಲ್ಲ. ನನ್ ಜಂಪರ್ದಾಗ ಹಿಡ್ಸಿದ್ರೆ ನನ್ ಜಂಪರ್ ಹರಿದ್ ಹನ್ನೆರಡು ಆಕೈತಿ. ಅದು ಹಂಗಲ್ಲ.
ಹೆಂಗ?
ಜಂಪರ್ದಾಗ ಅಂತಂದ್ರ ಜಂಪರ್ದೊಳಗೊಂದು ಹೃದಯ ಐತಿ, ಆ ಹೃದಯದೊಳಗ ಮರಳು ಮಾಮ ಅದ ನನ್.
ಹೌದಾ?
ನೀ ಸಾಲಿ ಕಲ್ತಿದ್ರೆ ನಿನ್ ಗೊತ್ತಾಕಿತ್ತ. ಸಾಲಿ ಕಲಿದ್ಬಿಟ್ಟು ಬರೀ ಮೈಕ್ ಹಿಡ್ಕೊಂಡ್ ಕುಂತೀನಿ ನೀನು.
ಏಯ್, ನೀ ಮೊದಲೇ ಹೃದಯದಾಗ ಅಂದಿದ್ರೆ ನಾ ಕೇಳ್ತಿದ್ದಿಲ್ಲ.
ಆ ನಾವು ಕೌನ್ಸ್ನಾಗ ಇಟ್ಟಿರ್ತೇವೆ ಹೋಗ್ಕರ್ನ.
ಹೌದನ?
ಹಾ, ಇದು ಅಂಗನವಾಡ್ಯಾಗ ಚಾಲು ಆಗೈತಿ.
ನಿಮ್ಮಿಬ್ರದ್ದು ಯಾವಾಗಿಂದಿದು? ಹ್ಮ್
ಅವಾಗ ಹಾಕೊಳಕ್ ಬರ್ತಿದ್ದಿಲ್ಲ, ನನಗ್ ತಕೊಳಕ್ ಬರ್ತಿದ್ದಿಲ್ಲ.
ಹ್ಮ್
ಅವಾಗ ಚಡ್ಡಿ ಹಾಕೊಳಕ್ ಬರ್ತಿದ್ದಿಲ್ಲ, ನನಗ್ ಸುಂಬಳ ತಕೊಳಕ್ ಬರ್ತಿದ್ದಿಲ್ಲ. ಅವಂದ್ ನಾ ಹಾಕ್ತಿದ್ದೆ, ನಂದವ ತೆಗಿತಿದ್ದ.
ಬೇಷ್ ಬಿಡ್ರಿ.
ಅವರಾದ್ರೂ ಕೂಡ ಈ ದೇವಿ ಅಲ್ಪ ಸೇವೆಯನ್ನು ಕಂಡು ಎರಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ದೇವಿ ಜಗದಂಬ ಸರ್ವ ಸಂಪತ್ತು ಕೊಳ್ಳೆ ಅಂತ ಬೇಡಿಕೆ ಇರುವುದು.
ಚಪ್ಪಾಳೆ.
ನೀವು ಹಿಂದ್ಲಾರು ಉಂಡು ಮಕ್ಕೊಂಡ್ಬಿಡ್ರಿ ಅಲ್ಲೇ. ಇಲ್ಲಿ ಬರ್ರಿ, ಮನಾರ್ ಜಾಗ ಐತ್ ನೋಡ, ಮಕ್ಕೊಂತಾರ ನಿಮಿಷ ಕುಂದ್ರಿ. ನೋಡ್, ನೆಟ್ವರ್ಕ್ ಫಾಸ್ಟ್ ಐತೆ ಈ ಊರಾಗ.
ಅದೇ ರೀತಿ ದೇವಿ ಭಕ್ತರಾದಂತ ಚಂದ್ರವಕ್ಕ ಇಂಗಳೇಶ್ವರ ಅವರವರು ಕೂಡ ಈ ದೇವಿ ಅಲ್ಪ ಸೇವೆ ಇಟ್ಕೊಂಡು ಒಂದೂರ ಒಂದು ರೂಪಾಯಿ ಕಟ್ಟಿದ್ದಾರೆ. ಅವ್ರಿಗಾರು ದೇವಿ ಜಗದಮ್ಮ ಕರಿಯಲ್ಲ, ಕೋಕನಲ್ಲ, ಬುಧಾಳಲ್ಲ, ಗಣಿಯಲ್ಲ, ಗುಡ್ದೆಲ್ಲ, ಕೊತ್ವಾಳೆಲ್ಲವ ನನ್ನವ ತಾಯಿ ಮಡಿಕೇಶ್ವರ ಎಲ್ಲವ ಮಡಿಕೇಶ್ವರ ದುರ್ಗಾದೇವಿ ಸರ್ವ ಸಂಪತ್ತು ಕೊಳ್ಳೆ ಅಂತ ಬೇಡಿಕೆ ಇರುವುದು. ಮರಗಮ್ಮ ಇನ್ನೇನು ಹೇಳ್ತೇನೆ, ಎಲ್ಲ ಎಲ್ಲ ಒಂದೇ, ಎಲ್ಲ ದೇವರು.